ಜೈ ಹಿಂದ್ ಫ್ರೆಂಡ್ಸ್, ಎಲ್ಲ ನನ್ನ ಕನ್ನಡದ ಸ್ಪರ್ಧಾ ಮಿತ್ರರಿಗೆ GS coaching centre ಬನಹಟ್ಟಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೇನ್ ಕಂಟೆಂಟ್ನ ಕೊಡಲಿಕ್ಕೆ ಬಂದಿದ್ದೀನಿ. ಏನೈತೆ ನೋಡಿ, ASSAM RIFLES. ASSAM RIFLES ಒಳಗೆ 215 ಪೋಸ್ಟ್ಗಳನ್ನ ಬಿಟ್ಟಿದ್ದಾರೆ. ಯಾವ ಟ್ರೇಡ್ ಮೇಲೆ ಎಷ್ಟೆಷ್ಟು ಪೋಸ್ಟ್ ಕೂಡ ಬಿಟ್ಟಿದ್ದಾರೆ ನೋಡ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಆ ಟ್ರೇಡ್ನಲ್ಲಿ ಯಾವ ಕಾಸ್ಟ್ದವರಿಗೆ ಎಷ್ಟೆಷ್ಟು ಕೂಡ ಹುದ್ದೆಗಳು ಅದಾವನ್ನು ಕೂಡ ನೋಡ್ಕೋಬೇಕಾಗ್ತದೆ. ಹಾಗಾದ್ರೆ ನೋಡಿ, ಟೆಕ್ನಿಕಲ್ ಟ್ರೇಡ್ಸ್ಮನ್ ಗ್ರೂಪ್ ಮತ್ತು ಗ್ರೂಪ್ ಸಿ ಒಳಗೆ ಈ ರಿಕ್ರೂಟ್ಮೆಂಟ್ನ ಕರೆದಿದ್ದಾರೆ. ಹಾಗಾದ್ರೆ ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗ್ತದೆ ಮತ್ತು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಕೂಡ ಯಾವಾಗ ಇರ್ತದೆ ನೋಡ್ಕೋಬೇಕಾಗ್ತದೆ. ಹಾಗಾದ್ರೆ ನೋಡೋಣ ಬನ್ನಿ. ಮೊದಲನೇದಾಗಿ ನೋಡ್ಕೋಬೇಕಾಗ್ತದೆ ಅಪ್ಲಿಕೇಶನ್ ಡೇಟ್ ನೋಡಿ, ಫೆಬ್ರವರಿ 22, 2025ರೊಳಗೆ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಇದು ಆನ್ಲೈನ್ ಅಪ್ಲಿಕೇಶನ್ ಆಗಿರ್ತದೆ. ಅದ್ರ ಜೊತೆಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ನೋಡಿ, 22 ಮಾರ್ಚ್ 2025ರೊಳಗೆ ಅಪ್ಲಿಕೇಶನ್ ಹಾಕಬೇಕು ನೀವು. ಅದ್ರ ಜೊತೆಗೆ ಫೀ ಪೇಮೆಂಟ್ ಲಾಸ್ಟ್ ಡೇಟ್, ಅದ್ರ ಲಾಸ್ಟ್ ಪೇಮೆಂಟನ್ನು ಯಾವಾಗ ಮಾಡಬೇಕಾಗತ್ತೆ ನೋಡ್ರಿ, 22 ಮಾರ್ಚ್ 2025. ಫೀಸ್ ಎಷ್ಟು ಕಟ್ಟಬೇಕಾಗ್ತದೆ ಅನ್ನೋದು ಕೂಡ ನೋಡ್ಕೋಬೇಕಾಗ್ತದೆ. ಫೀಸನ್ನು ಇಲ್ಲಿರ್ತದೆ. ಅದ್ರ ಜೊತೆಗೆ ರ್ಯಾಲಿ ಡೇಟ್ ಯಾವಾಗ ಇರ್ತದೆ ನೋಡ್ಕೋಬೇಕಾಗ್ತದೆ. ಮೊದಲನೇಗೆ ಬರುವಂಥದ್ದು ಅಸ್ಸಾಂ ರೈಫಲ್ಸ್ನಲ್ಲಿ ಮೊದಲನೇ ಟೆಸ್ಟ್ ನಡೆಸೋದು ಯಾವುದಂದ್ರೆ ರ್ಯಾಲಿಯನ್ನು ನಡೆಸ್ತಾರೆ. ಥರ್ಡ್ ಮತ್ತು ಫೋರ್ತ್ ವೀಕ್ನಲ್ಲಿ 2025 ಏಪ್ರಿಲ್ನಲ್ಲಿ ನಡೆಸ್ತಾರೆ. ಅಪ್ಲಿಕೇಶನ್ ಫೀಸ್ ನೋಡ್ರಿ, ಅಪ್ಲಿಕೇಶನ್ ಗ್ರೂಪ್ ಮತ್ತು ಗ್ರೂಪ್ ಸಿ ಒಳಗೆ ನೋಡ್ಕೋರಿ. ಜನರಲ್ ಮತ್ತು OBCದೊಳಗೆ ಯಾರು ಅಪ್ಲಿಕೇಶನ್ ಹಾಕ್ಬೇಕು ಮಾಡಿರಲ್ಲ, ಗ್ರೂಪ್ ಬಿ ಒಳಗೆ ಏನೈತೆ 200 ರೂಪಾಯಿ ಫೀಸನ್ನು ಕಟ್ಟಬೇಕಾಗ್ತದೆ ಯಾವ್ದ್ರ ಗ್ರೂಪ್ ಬಿ ಒಳಗೆ. ಅದ್ರ ಜೊತೆಗೆ ಜನರಲ್ ಮತ್ತು OBC group C ಒಳಗೆ 100 ರುಪೀಸ್ ಫೀಸನ್ನು ಕಟ್ಟಬೇಕಾಗ್ತದೆ. ಅದ್ರ ಜೊತೆಗೆ ನೋಡ್ರಿ, SC ST female candidates, SC ST ಆಗ್ಬೋದು. ಅದ್ರ ಜೊತೆಗೆ ಮಹಿಳೆಯರಿಗೆ ಏನು ಮಾಡ್ಯಾರು, ಗ್ರೂಪ್ ಮತ್ತು ಗ್ರೂಪ್ ಸಿ ಒಳಗೆ ಫೀಸ್ ಯಾವುದೇ ರೀತಿ ಇರುವುದಿಲ್ಲ. ಓಕೆ, ಅದ್ರ ಜೊತೆಗೆ ಸರ್ ಆನ್ಲೈನ್ ಪೇಮೆಂಟ್ ಒಳಗೆ ಫೀಸನ್ನ ಯಾವ ಥರನಲ್ಲಿ ಕಟ್ಟಬೇಕಾಗ್ತದೆ ಇಲ್ಲಿ ನೋಡಿ ಕೊಟ್ಟಿದ್ದಾರೆ ನೋಡಿ, SBI current account ನಂಬರ್ನ ಕೊಟ್ಟಿದ್ದಾರೆ. ಈ ಅಕೌಂಟ್ ನಂಬರ್ ನೀವು ಕರೆಕ್ಟಾಗಿ ಬರ್ಕೋರಿ. ಅಪ್ಲಿಕೇಶನ್ ಹಾಕುವಾಗ ಈ ಅಕೌಂಟ್ನಲ್ಲಿ ಈ ನಂಬರ್ಗೆ ನೀವು 200 ಫೀಸ್ ಇದ್ರೆ 200 ಕಟ್ಟಬೇಕಾಗ್ತದೆ, 100 ರೂಪಾಯಿ ಫೀಸ್ ಇದ್ರೆ 100 ರೂಪಾಯಿ ಕಟ್ಬೋದು. ಅದ್ರ ಜೊತೆಗೆ ಬ್ರಾಂಚ್ IFSC code ಇದನ್ನು ಕೂಡ ನೆನಪಲ್ಲಿ ಇಟ್ಕೋರಿ, ಇದನ್ನೊಂದೇ ಬರ್ಕೊಂಡು ಹೋಗ್ಬೇಡ್ರಿ, ಅದ್ರ ಜೊತೆ ಇದನ್ನೂ ಬರ್ಕೊಂಡು ಹೋಗಿ. ಓಕೆ, ಇದು ಡನ್ ಆದಮೇಲೆ ನೆಕ್ಸ್ಟ್ ನೋಡಿ, ಮೊದಲನೇದಾಗಿ ನೋಡ್ಕೋಬೇಕಾಗ್ತದೆ ಏನು ನೋಡ್ರಿ, ವೇಕೆನ್ಸಿ ಡೀಟೇಲ್ಸ್. ಟೋಟಲ್ ವೇಕೆನ್ಸಿ ಎಷ್ಟು ಅದಾವ ನೋಡ್ರಿ, 215 ಪೋಸ್ಟ್ಗಳದಾವ. ಎಷ್ಟು ರೀ ಟೋಟಲ್? 215 ಪೋಸ್ಟ್ ಅದಾವ. 215 ಪೋಸ್ಟ್ ಜೊತೆಗೆ ನೋಡಿ ಟ್ರೇಡ್ ಮೇಲೆ ಏನು ನೋಡ್ರಿ, ಟ್ರೇಡ್ ಮೇಲೆ ಟೋಟಲ್ ಎಷ್ಟು ಟ್ರೇಡ್ ಅದಾವ ನೋಡ್ಕೋಬೇಕಾಗ್ತದೆ. ಟ್ರೇಡ್ ನೋಡ್ರಿ ಎಷ್ಟು ಅದಾವು, 1 2 3 4 5 6 7 8 9 10 11 12 13 14 15, ಟೋಟಲ್ 16 ಪೋಸ್ಟ್ಗಳದಾವ, 16 ಟ್ರೇಡ್ಗಳದಾವ. 16 ಟ್ರೇಡ್ಗಳ ಜೊತೆಗೆ ನಿಮ್ಮ ಏಜನ್ನು ಕೂಡ ಜಾಸ್ತಿ ಮಾಡಿದಾರೆ. ಮೊದಲನೇದಾಗಿ 18ರಿಂದ 20, 18ರಿಂದ 25 ಅಷ್ಟೇ ಇತ್ತು. ಈ ಒಂದು 5 ವರ್ಷ ಏನು ಮಾಡಿದ್ರು ಜಾಸ್ತಿ ಮಾಡಿದಾರೆ. ಪ್ರತಿಯೊಂದು ಪೋಸ್ಟ್ಗಳಿಗೆ 5 ವರ್ಷ ಆಯ್ತು, 3 3 ವರ್ಷ ಒಂದು ಏಜ್ ಒಂದು ಕಾಸ್ಟ್ ಮೇಲೆ ಮಾಡಿದ್ರು, ಏಜನ್ನು ಕೂಡ ಜಾಸ್ತಿ ಮಾಡಿದಾರೆ. ಹಾಗಾದರೆ ಇಲ್ಲಿ ಟ್ರೇಡ್ ನೇಮ್ ಜೊತೆಗೆ ಏಜ್ ಲಿಮಿಟನ್ನು ಏನು ಕೊಟ್ಟಿದ್ದಾರೆ ನೋಡ್ರಿ, 1/1/2025, 1/1/2025 ನೋಡ್ಕೋರಿ. ಜನವರಿ 1ನೇ ತಾರೀಕೊಳಗೆ ನಿಮ್ಮ ಡೇಟ್ ಆಫ್ ಬರ್ತ್ ಏನಾಗಿರ್ಬೇಕು, 30 ವರ್ಷದೊಳಗೆ ಕೂತಿರ್ಬೇಕು, ಅಥವಾ 25 ವರ್ಷದೊಳಗೆ 23 23 ಅಷ್ಟು ಏಜ್ ಒಂದು ನಿಮ್ಮ ಲಿಮಿಟ್ ಆಗಿರ್ತದೆ. ಹಾಗಾದ್ರೆ ಇದ್ರ ಜೊತೆ ಕ್ವಾಲಿಫಿಕೇಷನ್ ಎಲಿಜಿಬಿಲಿಟಿ ಏನೇನಾಗಿರ್ಬೇಕು, 10th pass ಆಗಿರ್ಬೋದು, 10th ಆದ್ಮೇಲೆ ಸೆಕೆಂಡ್ ಇಯರ್ ಆಗಿರ್ಬೋದು, ಅದ್ರ ಜೊತೆಗೆ ಡಿಪ್ಲೊಮಾ, ITI ಬಹಳಷ್ಟು ಇದನ್ನ ಇರ್ತಾವೆ ಸರ್ಟಿಫಿಕೇಟ್, ಅವುಗಳನ್ನು ಕೂಡ ನೀವು ಅಪ್ಲೈ ಮಾಡ್ಕೋಬೋದು.
ಅದ್ರ ಜೊತೆಗೆ ನೋಡ್ರಿ, ಪ್ರತಿಯೊಂದು ಟ್ರೇಡ್ಗಳಿಗೆ ಎಷ್ಟೆಷ್ಟು ಕಾಸ್ಟ್ ಅದವ್ರಿಗೆ ಎಷ್ಟೆಷ್ಟು ಪೋಸ್ಟ್ ಅದಾವ ಕೂಡ ನೋಡ್ಕೋಬೇಕಾಗ್ತದೆ. ರೆಸಿಲೆನ್ಸ್ ಟೀಚರ್ ಒಳಗೆ SC, ST, OBC, EWS ಅದವ್ರು ಏನೈತಿ ಟೋಟಲ್ ಆಗಿ ಯಾವ ಪೋಸ್ಟ್ಗಳು ಇರೋದಿಲ್ಲ. ಅನ್ರಿಸರ್ವ್ಡ್ ಒಳಗೆ ಟೋಟಲ್ 3 ಪೋಸ್ಟ್ ಅದಾವ. ಅದೇ ರೀತಿ ನೋಡ್ಕೋಬೇಕಾಗ್ತದೆ, ಪ್ರತಿಯೊಂದು ಟ್ರೇಡ್ಗಳಿಗೆ ಪ್ರತಿಯೊಂದು ಪೋಸ್ಟ್ಗಳು ನೋಡ್ಕೋಬೇಕಾಗ್ತದೆ. ನೋಡಿ ಎಷ್ಟು ಅದ ಟೋಟಲ್ ಆಗಿ 31 SC ST ದವ್ರಿಗೆ ಅದಾವು, 31 SC ದವ್ರಿಗೆ ಅದಾವು, ನೆಕ್ಸ್ಟು 16 ST ದವ್ರಿಗೆ ಅದಾವು. ಅದ್ರ ಜೊತೆಗೆ OBC ದವ್ರು ಎಷ್ಟು ಅದಾವ ಟೋಟಲ್ ಆಗಿ 57 ಪೋಸ್ಟ್ ಅದಾವ. ಅದ್ರ ಜೊತೆಗೆ EWC ಇದ್ದವ್ರಿಗೆ ಏನೈತಿ 22 ಪೋಸ್ಟ್ ಅದಾವ. ನೆಕ್ಸ್ಟು ಅನ್ರಿಸರ್ವ್ ಅವ್ರಿಗೆ ಎಷ್ಟೈತಿ ಟೋಟಲ್ ಆಗಿ 89 ಪೋಸ್ಟ್ಗಳು ಅದಾವ. ಟೋಟಲ್ ಆಗಿ 215 ಪೋಸ್ಟ್ಗಳು ಕೂಡ ಅದಾವ, ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಟೈಮ್ ವೇಸ್ಟ್ ಮಾಡಬೇಡ ನೋಡ್ರಿ. ನೆಕ್ಸ್ಟ್ ಫಿಸಿಕಲ್ ಎಲಿಜಿಬಿಲಿಟಿ ಡೀಟೇಲ್ಸ್ ಮೊದಲನೇ ಬರುವಂಥದ್ದು ಏನೈತೆ ನೋಡ್ರಿ, ಫಿಸಿಕಲ್ ಹೈಟನ್ನು ಚೆಕ್ ಮಾಡ್ತಾರೆ, ಅದ್ರ ಜೊತೆಗೆ ಚೆಸ್ಟನ್ನು ಕೂಡ ಚೆಕ್ ಮಾಡ್ತಾರೆ. ಅದ್ರದ್ದು ನೋಡ್ರಿ ಇಲ್ಲಿ ಎಲ್ಲರೂ ಕೂಡ ಒಮ್ಮೆ ಚೆಕ್ ಮಾಡ್ತಾರೆ, ನೀವು ಯಾವ ಪೋಸ್ಟ್ ಮೇಲೆ ಅಪ್ಲಿಕೇಶನ್ ಹಾಕಿರ್ತಾರೆ ಆ ಪೋಸ್ಟ್ ತಕ್ಕಂಗೆ ಹೈಟ್ ಕೂಡ ಇದೆ ಮತ್ತು ಚೆಸ್ಟನ್ನು ಕೂಡ ಚೆಕ್ ಮಾಡ್ತಾರೆ. ನೋಡೋಣ ಬನ್ನಿ. ಮೊದಲಾಗಿ ನೋಡ್ರಿ ಇಲ್ಲಿ ರೈಫಲ್ ಮ್ಯಾನ್ ಪ್ಲಂಬರ್ ಒಳಗೆ, ನೆಕ್ಸ್ಟು ಲೈಮನ್ ಫೀಲ್ಡ್ ಒಳಗೆ ಮೇಲ್ ಕ್ಯಾಂಡಿಡೇಟ್ 170 ಸೆಂಟಿಮೀಟರ್ ಹೈಟ್ ಕೂಡ ಹೇಳಿದಾರೆ. ಅದ್ರ ಜೊತೆ ಚೆಸ್ಟ್ ನೋಡ್ರಿ 80 ಸೆಂಟಿಮೀಟರ್ ಐತಿ, ಎಕ್ಸ್ಪೆಂಡ್ ಮಾಡಿದಾಗ 85 ಸೆಂಟಿಮೀಟರ್ ಆಗ್ಬೇಕಂತ ಕೂಡ ಹೇಳಿದಾರೆ. ಹಾಗಾದ್ರೆ ಇದರಲ್ಲಿ ಲೇಡೀಸ್ ಒಳಗೆ ಯಾರೂ ಬರೋದಿಲ್ಲ, ಲೇಡೀಸ್ ಒಳಗೆ ಯಾರೂ ಬರೋದಿಲ್ಲ. ಅದ್ರ ಜೊತೆಗೆ ಬೇರೆ ಬೇರೆ ಪೋಸ್ಟ್ ಬರ್ತಾವೆ. ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಒಳಗೆ ಮತ್ತೆ ಯಾವ್ದು ಬರುತ್ತೆ ನೋಡ್ರಿ, ಇಲ್ಲಿ ಮಹಿಳೆಯರು ಬರ್ತಾರೆ ನೋಡ್ರಿ. ಈ ಒಂದಿಷ್ಟು ಪೋಸ್ಟ್ಗಳೇ ಪುರುಷರು ಬರ್ತಾರೆ, ಒಂದಿಷ್ಟು ಪೋಸ್ಟ್ಗಳೇ ಮಹಿಳೆಯರು ಬರ್ತಾರೆ, ಒಂದಿಷ್ಟು ಪೋಸ್ಟ್ಗಳೇ ಮಹಿಳೆಯರು ಬರೋದಿಲ್ಲ. ಹಾಗೆ ನೋಡ್ರಿ ಹೈಟ್ ಒಳಗೆ ಮೇಲೆ ನೋಡ್ರಿ 170 ಸೆಂಟಿಮೀಟರ್ ಹೈಟ್ ಇರ್ಬೇಕಂತ ಹೇಳಿದಾರೆ. ಅದ್ರ ಜೊತೆ ಫಿಮೇಲ್ ಒಳಗೆ 175 155 7 ಸೆಂಟಿಮೀಟರ್ ಕೂಡ ಹೈಟ್ ಇರ್ಬೇಕಂತ ಮಹಿಳೆಯರಿಗೆ ಹೇಳಿದಾರೆ. ಹಾಗಾದ್ರೆ ಪುರುಷರಿಗೆ ನಾರ್ಮಲ್ ಚೆಸ್ಟ್ ನೋಡ್ರಿ 80 ಸೆಂಟಿಮೀಟರ್ ಇರ್ಬೇಕಂತ ಹೇಳಿದಾರೆ. ಎಕ್ಸ್ಪೆಂಡ್ ಮಾಡಿದಾಗ 85 ಸೆಂಟಿಮೀಟರ್ ಕೂಡ ಇರ್ಬೇಕಂತ ಹೇಳಿದಾರೆ. ಓಕೆ, ನೆಕ್ಸ್ಟ್ ನೋಡ್ರಿ ಭಾಳಷ್ಟು ಪೋಸ್ಟ್ಗಳದಾವ, ಆ ಪೋಸ್ಟ್ ತಕ್ಕಂಗೆ ಹೈಟ್ನ ಮತ್ತು ಚೆಸ್ಟ್ ಕೂಡ ಹೇಳಿದಾರೆ. ನೀವು ನೋಡ್ಕೋಬೋದು. ಇದ್ರ ಏನಾರು ಡಾಕ್ಯುಮೆಂಟ್ PDF ಬೇಕಾಗಿದೆ ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೆ PDFನ ಕಳಿಸ್ತೀವಿ. ಓಕೆ, ಮಿನಿಮಮ್ ಹೈಟ್ ನೋಡ್ರಿ ಪ್ರತಿಯೊಂದು ಪೋಸ್ಟ್ಗಳು ಸಪ್ರೇಟ್ ಸಪ್ರೇಟ್ ಕಡೆ ಹೇಳಿದಾರೆ. ಹಾಗಾದರೆ ಹೈಟು ಮತ್ತು ಚೆಸ್ಟ್ ಚೆಕ್ ಮಾಡಿದ್ಮೇಲೆ ನೆಕ್ಸ್ಟು ನಿಮ್ಮ ರನ್ನಿಂಗ್ ಇರ್ತದ. ರನ್ನಿಂಗ್ ಎಲ್ಲಿ ಇರ್ತದ ನೋಡ್ಕೋಬೇಕಾಗ್ತದೆ. ಫಿಸಿಕಲ್ ಎಫಿಸಿಯನ್ಸಿ ಟೆಸ್ಟು ನೋಡ್ರಿ, ಒಂದು ಲಡಾಖು ವಿಭಾಗದವರಿಗೆ ಸಪ್ರೇಟ್ ಇದೆ ಮತ್ತು ನಮಗೆ ಆಲ್ ಓವರ್ ಸ್ಟೇಟ್ಗೆ ಸಪ್ರೇಟ್ ಇದೆ. ಇದು ಮೇಲಿಂದೆಲ್ಲ ಬಿಡಿ, ನಮಗೆ ಬೇಕಾಗಿದ್ದು ಮೇನ್ ಐತೆ ನೋಡ್ರಿ. ಫಾರ್ ಮೇಲ್ ಕ್ಯಾಂಡಿಡೇಟ್ 1600 ಮೀಟರ್ ರನ್ನಿಂಗನ್ನು ಟೋಟಲಿ 7 ನಿಮಿಷದಲ್ಲಿ ಓಡ್ಬೇಕಂತ ಹೇಳಿದಾರೆ. ಓಕೆ, 1600 ಮೀಟರ್ ಎಷ್ಟು 7 ನಿಮಿಷದಲ್ಲಿ ಓಡ್ಬೇಕಂತ. ಮೊದಲನೇದಾಗಿ ನೀವು ಹೈಟು ಚೆಕ್ ಮಾಡಿದ್ಮೇಲೆ ಮತ್ತು ಚೆಸ್ಟ್ ಚೆಕ್ ಮಾಡಿದ್ಮೇಲೆ ನೀವು ಸೆಕೆಂಡ್ ಆಗಿ ಬರೋದು ಯಾವ್ದು ನೋಡ್ರಿ, ರನ್ನಿಂಗ್ ಇರ್ತದ. ರನ್ನಿಂಗ್ ಆದ್ಮೇಲೆ ಏನಿರುತ್ತೆ ನೋಡ್ರಿ, ಮಹಿಳೆಯರಿಗೆ ಮತ್ತೇನು ಪುರುಷರದಾಯ್ತು, ಮಹಿಳೆಯರಿಗೆ ಏನೈತೆ ನೋಡ್ರಿ ಫಿಮೇಲ್ ಕ್ಯಾಂಡಿಡೇಟ್ಸ್ 800 ಮೀಟರ್ ರನ್ನಿಂಗ್ ಏನು ಮಾಡಬೇಕು, ಕೇವಲ 5 ನಿಮಿಷದಲ್ಲಿ ರನ್ನಿಂಗನ್ನು ಮಾಡ್ಬೇಕಂತ ಹೇಳಿದಾರೆ. ಇದಾದ್ಮೇಲೆ ಏನಿರ್ತದೆ ನೋಡ್ರಿ, ಇದಾದ್ಮೇಲೆ ಫಿಸಿಕಲ್ ಟೆಸ್ಟ್ ಆಯಿತು. ಫಿಸಿಕಲ್ ಟೆಸ್ಟ್ ಅಂದರೆ ಹೈಟು ಚೆಕ್ ಮಾಡ್ರು, ಚೆಸ್ಟು ಚೆಕ್ ಮಾಡ್ರು, ನೆಕ್ಸ್ಟ್ ನಿಮ್ಮ ರನ್ನಿಂಗ್ ಆಯ್ತು. ರನ್ನಿಂಗ್ ಸೆಲೆಕ್ಷನ್ ಪ್ರೊಸೆಸ್ ಆದ್ಮೇಲೆ ಏನೈತೆ ನೋಡ್ರಿ, ರಿಟರ್ನ್ ಟೆಸ್ಟ್ ಇರ್ತದ. ರಿಟರ್ನ್ ಟೆಸ್ಟ್ ಬಗ್ಗೆ ನೋಡ್ಕೋಬೇಕಾದ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆ ಒಳಗೆ ಮಾತ್ರ ಎಕ್ಸಾಮ್ ಇರ್ತದ. ಆಲ್ ಓವರ್ ಮತ್ತು ಮರಾಠಿ ಭಾಷೆ ಒಳಗೆ, ಕರ್ನಾಟಕ ಭಾಷೆ ಒಳಗೆ, ಯಾವುದೇ ಕನ್ನಡ ಭಾಷೆ ಒಳಗೆ ಕೂಡ ಎಕ್ಸಾಮ್ ಇರೋದಿಲ್ಲ. ಇದು ಓನ್ಲಿ ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಎಕ್ಸಾಮ್ ಇರ್ತದೆ. ಫಿಸಿಕಲ್ ಟೆಸ್ಟ್ ಆಯಿತು, ರಿಟನ್ ಟೆಸ್ಟ್ ಆಯಿತು, ನೆಕ್ಸ್ಟ್ ಸ್ಕಿಲ್ ಟೆಸ್ಟ್. ನೀವು ಯಾವುದೊಂದು ಪೋಸ್ಟ್ ಮೇಲೆ ಅಪ್ಲಿಕೇಶನ್ ಹಾಕಿದ್ರ ಮೇಲೆ ನೀವು ITI ಮಾಡಿರ್ಬೋದು, ಡಿಪ್ಲೊಮಾ ಬಗ್ಗೆ, ಅದ್ರ ಬಗ್ಗೆ ಅಂತ ಸ್ಕಿಲ್ಡನ್ನು ಟೆಸ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ನೋಡ್ರಿ, ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ನಿಮ್ದು ಏನಾದ್ರು ಪ್ರಾಬ್ಲಮ್ ಇರ್ತದೆ ಮೆಡಿಕಲ್ಲು, ಅದು ಏನೇನಿದೆ ಅದನ್ನೆಲ್ಲ ಏನು ಮಾಡ್ತಾರೆ, ಚೆಕ್ ಮಾಡಿ ಆಮೇಲೆ ಮಾಡ್ತಾರೆ, ಮೆರಿಟ್ ಲಿಸ್ಟ್ನ ಬಿಡ್ತಾರೆ. ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಸೆಲೆಕ್ಷನ್ ಆದರೆ ನಿಮ್ದೊಂದು ಒಳ್ಳೆ ಜಾಬನ್ನು ತೊಗೋಬೋದು. 215ರಲ್ಲಿ ನಿಮ್ಗೆ ಬೇಕಾಗಿರೋ ಎಷ್ಟು ಪೋಸ್ಟು? ಓನ್ಲಿ ಒಂದು ಪೋಸ್ಟ್ ಬೇಕಾಗಿರ್ತದೆ. ಒಂದು ಪೋಸ್ಟ್ ಬಗ್ಗೆ ನೀವು ವಿಚಾರ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿ. ನಿಮ್ಗೆ ಯಾವ ಪೋಸ್ಟ್ ಮೇಲೆ ಇಂಟ್ರೆಸ್ಟ್ ಇದೆ ಆ ಪೋಸ್ಟ್ ಮೇಲೆ ಅಪ್ಲಿಕೇಶನ್ ಹಾಕಿದ್ರೆ ನೀವು ಸಕ್ಸಸ್ಸನ್ನು ಕಾಣ್ತೀರಿ. ಅದರ ಜೊತೆಗೆ ನಮ್ಮ GS Coaching Centre Banahatti YouTube channel subscribe ಮಾಡಿ. ಇದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಆಯಿತು, ಸ್ಟೇಟ್ ಗೌರ್ಮೆಂಟ್ ಯಾವುದೇ ನೋಟಿಫಿಕೇಶನ್ ಆದರೂ ಕೂಡ ನಾವು ನಿಮಗೆ ತಿಳಿಸ್ತಾ ಇರ್ತೀವಿ. ಎಲ್ಲರಿಗೂ ಜೈ ಹಿಂದ್.